ನಮಸ್ಕಾರ ಪ್ರಿಯ ವೀಕ್ಷಕರೇ, Social speechಗೆ ಸ್ವಾಗತ. ಹೇಗಿದ್ದೀರಾ ಬಂಧುಗಳೇ? ಇವತ್ತಿನ ವಿಷಯ ಅಂತ ಹೇಳಿದ್ರೆ ನಮ್ಮ ಸರ್ಕಾರಿ ಶಾಲೆಗಳ ಬಗ್ಗೆ ನಾವು ಇವತ್ತು ಚರ್ಚಿಸೋಣ. ನಮ್ಮ ಸರ್ಕಾರಿ ಶಾಲೆಗಳು ಗ್ರಾಮಾಡಳಿತ ಪ್ರದೇಶಗಳ ಮಕ್ಕಳ ಒಂದು ಶಿಕ್ಷಣಕ್ಕಾಗಿ ಉತ್ತೇಜನ ಕೊಟ್ಟು ಸರ್ಕಾರ ದೇಶಾದ್ಯಂತ ನಮ್ಮ ಸರ್ಕಾರಿ ಶಾಲೆಗಳನ್ನು ನಡೆಸ್ತಾ ಇದೆ. ಆದರೆ ನಮ್ಮ ಸರ್ಕಾರಿ ಶಾಲೆಗಳು ಇವತ್ತಿನ ಪರಿಸ್ಥಿತಿ ಹೇಗಿದೆ, ನಮ್ಮ ಸರ್ಕಾರಿ ಶಾಲೆಗಳು ಇವತ್ತು ಯಾವ ರೀತಿಯ ಒಂದು ಸೇವೆಯನ್ನು ನಡೆಸ್ತಾ ಇದೆ ಅನ್ನೋದನ್ನು ನಾವು ಇಲ್ಲಿ ಮುಖ್ಯವಾಗಿ ತಿಳ್ಕೊಬೇಕಾಗಿದೆ. ಮೊದಲನೇದಾಗಿ ಹೇಳೋದಾದರೆ, ನಮ್ಮ ದೇಶದಲ್ಲಿ ಸರಿಸುಮಾರು ಕಳೆದ 3-4 ವರ್ಷಗಳಲ್ಲಿ 51 ಸರ್ಕಾರಿ ಶಾಲೆಗಳನ್ನು ಮುಚ್ಚಲಾಗಿದೆ. ಇದಕ್ಕೆ ಮುಖ್ಯ ಕಾರಣ ಮೂಲಭೂತ ಸೌಕರ್ಯಗಳ ಕೊರತೆ ಹಾಗೂ ಕಳಪೆ ಶಿಕ್ಷಣ ಹಾಗೂ ಪ್ರತಿಭಾವಂತ ಶಿಕ್ಷಕರ ಕೊರತೆಯಾಗಿದೆ. ಆದರೆ ಇವೆಲ್ಲ ಸಮಸ್ಯೆಗಳನ್ನು ಇಟ್ಕೊಂಡು ನಾವು ಮುಂದಿನ ಪೀಳಿಗೆಗೆ ಒಂದು ಸರ್ಕಾರಿ ಶಾಲೆಗಳನ್ನು ಯಾವ ರೀತಿ ನಡೆಸಬೇಕು ಮತ್ತು ಸರ್ಕಾರಿ ಶಾಲೆಗಳನ್ನು ಒಂದು ಅಭಿವೃದ್ಧಿ ಪಥಕ್ಕೆ ಹೇಗೆ ತರಬೇಕು ಅನ್ನೋದು ನಮ್ಮ ಸರ್ಕಾರದ ಮುಂದಿಡಬೇಕಾದ ಒಂದು ಪ್ರಶ್ನೆ. ಆರ್ಥಿಕವಾಗಿ ಮುಂದಿರುವ ಅಥವಾ ಆರ್ಥಿಕವಾಗಿ ಬಲವಾಗಿರುವಂಥ ಕುಟುಂಬಗಳು ಸಹಜವಾಗಿ ತಮ್ಮ ತಮ್ಮ ಮಕ್ಕಳನ್ನು ಒಂದು ಖಾಸಗಿ ಶಾಲೆಗೆ ಸೇರಿಸ್ತಾರೆ, ಅವರಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ತಾರೆ. ಆದರೆ ಬಡ ವರ್ಗದ ಮತ್ತು ಹಿಂದುಳಿದ ವರ್ಗದ ಮಕ್ಕಳ ಒಂದು ಭವಿಷ್ಯಕ್ಕೆ ಬೇಕಾಗಿರುವುದು ಸರ್ಕಾರಿ ಶಾಲೆಗಳು. ಆ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸಲು ನಾವು ಈ ಸರ್ಕಾರಿ ಶಾಲೆಗಳ ಮೇಲೆ ಅವಲಂಬಿತರಾಗಿದ್ದೇವೆ. ಹಾಗಾಗಿ ನಮ್ಮ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸುವುದು ಮುಖ್ಯ ಕಾರಣವಾಗಿದೆ. ಹಾಗೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಯಾವ ಯಾವ ರೀತಿಯ ಒಂದು ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದೆ ಅಂತ ಹೇಳಿದ್ರೆ, ಕುಡಿಯುವ ನೀರಿನ ವ್ಯವಸ್ಥೆ ಇರುವುದಿಲ್ಲ, ಸರಿಯಾದ ಶೌಚಾಲಯದ ವ್ಯವಸ್ಥೆ ಇರುವುದಿಲ್ಲ, ಸುಸಜ್ಜಿತವಾದ ಕೊಠಡಿಯ ವ್ಯವಸ್ಥೆ ಇರುವುದಿಲ್ಲ, ಬ್ಲ್ಯಾಕ್ ಬೋರ್ಡ್ ವ್ಯವಸ್ಥೆ ಇರೋದಿರಲ್ಲ, ಆಟೋಪಕರಣಗಳ ವ್ಯವಸ್ಥೆ ಇರುವುದಿಲ್ಲ, ಪೀಠೋಪಕರಣಗಳ ವ್ಯವಸ್ಥೆ ಇರುವುದಿಲ್ಲ ಹಾಗೂ ಪ್ರತಿಭಾವಂತ ಶಿಕ್ಷಕರ ಕೊರತೆ. ಪ್ರತಿದಿನ ನಾವು ಸಾಮಾಜಿಕ ಮಾಧ್ಯಮಗಳಲ್ಲಾಗಿರ್ಬೋದು ಅಥವಾ ಸುದ್ದಿ ಮಾಧ್ಯಮಗಳಲ್ಲಾಗಿರ್ಬೋದು ನಾವು ನೋಡ್ತಿರ್ತೇವೆ, ಸಾಕಷ್ಟು ವಿಷಯಕ್ಕೆ ನಮ್ಮ ಸರ್ಕಾರಿ ಶಾಲೆಗಳು ಚರ್ಚೆ ಆಗ್ತಿದೆ. ಅದರಲ್ಲಿ ಲೈಂಗಿಕ ಕಿರುಕುಳದಲ್ಲಾಗಿರ್ಬೋದು ಅಥವಾ ಭ್ರಷ್ಟಾಚಾರದಲ್ಲಾಗಿರ್ಬೋದು ಅಥವಾ ಒಂದು ಮದ್ಯಪಾನ, ಧೂಮಪಾನ ಈ ರೀತಿಯ ವ್ಯಸನೀಯಗಳನ್ನು ನಾವು ನಮ್ಮ ಒಂದು ಸರ್ಕಾರಿ ಶಾಲೆ ಶಿಕ್ಷಕರು ನಡೆಸ್ತಾ ಇದ್ದಾರೆ ಅನ್ನೋ ವಿಷಯಗಳನ್ನು ನಾವು ಇಲ್ಲಿ ಕೇಳ್ತಿದ್ದೇವೆ. ಖಾಸಗಿ ಶಾಲೆಯಲ್ಲಿ ತಮ್ಮದೇ ಆದ ನಿಯಮ ಇರುತ್ತೆ. ಖಾಸಗಿ ಶಾಲೆಯಲ್ಲಿ ತಮ್ಮದೇ ಆದ ಕಟ್ಟುನಿಟ್ಟಾದ ನಿಯಮಗಳನ್ನು ಪಾಲನೆ ಮಾಡ್ತಾರೆ. ಹಾಗಾಗಿ ಈ ಥರ ಘಟನೆಗಳು ಸಹ ಕಡಿಮೆ, ಒಂದು ಖಾಸಗಿ ಶಾಲೆಯಲ್ಲಿ ನಡೆಯೋದು ಕಡಿಮೆ. ಆದರೆ ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲಿ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಈ ಥರ ಕಟ್ಟುನಿಟ್ಟಾದ ಒಂದು ನಿಯಮಗಳು ಇದ್ದರೂ ಕೂಡ ಉಲ್ಲಂಘನೆಯನ್ನು ಮಾಡ್ತಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಪ್ರತಿಭಾವಂತ ಶಿಕ್ಷಕರ ಕೊರತೆ ಆಗಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಪ್ರತಿಭಾವಂತ ಶಿಕ್ಷಕರನ್ನ ಆಗಬೇಕು ಹಾಗೂ ಸರ್ಕಾರಿ ಶಾಲೆಯಲ್ಲಿ ಸೇವೆ ಸಲ್ಲಿಸ್ತಕ್ಕಿರುವಂಥ ಶಿಕ್ಷಕರು ಪ್ರತಿಭಾವಂತರಾಗಬೇಕು ಎನ್ನುವುದೇ ನಮ್ಮ ಉದ್ದೇಶ.
ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಈ ಮೂಲಭೂತ ಸಮಸ್ಯೆಗಳನ್ನು ಬಗೆಹರಿಸಿದ್ದೇ ಆದರೆ ಸರ್ಕಾರಿ ಶಾಲೆಗಳು ಕೂಡ ಅಭಿವೃದ್ಧಿ ಪಥಕ್ಕೆ ಬರ್ತವೆ. ಇವಾಗ ಏನು ಖಾಸಗಿ ಶಾಲೆಗಳಲ್ಲಿರುವಂಥ ನವೀನ ಮಾದರಿಯ ಶಿಕ್ಷಣ ಆಗಿರ್ಬೋದು, ಹಾಗೂ ಖಾಸಗಿ ಶಾಲೆಯಲ್ಲಿರುವಂಥ ಸುಸಜ್ಜಿತವಾದ ಕೊಠಡಿ ವ್ಯವಸ್ಥೆ ಆಗಿರ್ಬೋದು, ಒಂದು ಮಾದರಿಯನ್ನು ತಗೊಂಡು ನಾವು ನಮ್ಮ ಸರ್ಕಾರಿ ಶಾಲೆಯನ್ನು ಕೂಡ ಒಂದು ಮಾದರಿ ಶಾಲೆಯಾಗಿ ಮಾಡ್ಬೋದು. ಅದಕ್ಕೆ ನಮ್ಮ ಸರ್ಕಾರ ಮೊನ್ನೆ ಒಬ್ಬರು ಸಂಸದರು ಹೇಳ್ತಾಯಿದ್ರು, ಒಬ್ಬ ವಿದ್ಯಾರ್ಥಿಗೆ ಸರಿಸುಮಾರು 51,000 ರೂಪಾಯಿಗಳನ್ನು ನಮ್ಮ ಸರ್ಕಾರ ವೆಚ್ಚ ಮಾಡ್ತಾಯಿದೆ ಒಂದು ವರ್ಷಕ್ಕೆ. ಆದರೆ ಆ 51,000 ಹೇಗೆ ವಿನಿಯೋಗ ಆಗ್ತಾಯಿದೆ, ಹಾಗೆ ಯಾವ ರೀತಿ ಉಪಯೋಗ ಆಗ್ತಾಯಿದೆ, ಆ 51,000ದಲ್ಲಿ ಬರುವಂಥ ಪ್ರತಿಯೊಂದು ಯೋಜನೆಗಳಾಗಿರ್ಬೋದು ಅಥವಾ ಅವೆಲ್ಲವೂ ಕೂಡ ನಮ್ಮ ಸರ್ಕಾರಿ ಮಕ್ಕಳಿಗೆ ಸಿಗ್ತಾ ಇದೆಯಾ, ಇದೆಲ್ಲ ಕೂಡ ಇಲಾಖೆಯಲ್ಲಿರುವಂಥ ಭ್ರಷ್ಟಾಚಾರ ಆಗಿರ್ಬೋದು. ನೀವು ಯಾವುದೇ ಒಂದು ಹಳ್ಳಿಯಲ್ಲಿ ಗಮನಿಸಿ, ನಮ್ಮ ಸರ್ಕಾರಿ ಶಾಲೆಗಳು ಹೇಗಿರ್ತವೆ ಅಂತ ಹೇಳಿದರೆ, ಹಳೆಯ ಕಟ್ಟಡಗಳಿರುತ್ತೆ. ಹಾಗೂ ಪ್ರತಿಯೊಂದು ಶಾಲೆ ಅಂತಲ್ಲ, ಕೆಲವೊಂದು ಶಾಲೆಗಳು ಈ ರೀತಿ ಪರಿಸ್ಥಿತಿಯಲ್ಲಿ ಇರ್ತವೆ. ಇವುಗಳನ್ನು ಸಾರ್ವಜನಿಕರು ಎಚ್ಚೆತ್ಕೊಳ್ಬೇಕು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಬೇಕು. ನಮ್ಮ ಹಳ್ಳಿಯಲ್ಲಿಂಥ ನಮ್ಮ ಗ್ರಾಮದಲ್ಲಿರುವಂಥ ಶಾಲೆಗಳು ಈ ಪರಿಸ್ಥಿತಿ ಹೀಗಿದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿಯನ್ನು ತಿಳಿಸ್ಬೇಕು. ಹಾಗೆ ನಮ್ಮ ಸರ್ಕಾರಿ ಶಾಲೆಗಳು ಏನು ನಮ್ಮ ಗ್ರಾಮದಲ್ಲಿರುವಂಥ ಶಾಲೆಗಳು ಯಾವ ರೀತಿಯ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದೆ, ಅಲ್ಲಿ ಯಾವ ರೀತಿಯ ಒಂದು ಶಿಕ್ಷಣ ಹೇಗಿದೆ, ಮಕ್ಕಳ ಒಂದು ಶೈಕ್ಷಣಿಕ ಮಟ್ಟ ಹೇಗಿದೆ ಅನ್ನೋದನ್ನು ಕೂಡ ಇಲಾಖೆ ಅಲ್ಲದೆ ಸಾರ್ವಜನಿಕರು ಕೂಡ ನಾವು ಗಮನಿಸುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಅದನ್ನು ಗಮನಿಸಲೇಬೇಕು. ಆ ರೀತಿ ಗಮನಿಸಿದ್ದೇ ಆದಲ್ಲಿ ಸಹಜವಾಗಿ ಶಿಕ್ಷಕರು ಕೂಡ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ಹೇಳ್ತಾ ಇರ್ತಾರೆ, ಹಾಗೂ ಮಕ್ಕಳಿಗೂ ಕೂಡ ಒಂದು ಉತ್ತಮವಾದ ಶಿಕ್ಷಣ ಸಿಗುತ್ತೆ ಎನ್ನೋದು ನನ್ನ ಒಂದು ಮಾತಾಗಿದೆ. ಹಾಗೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಪ್ರತಿಭಾವಂತ ಶಿಕ್ಷಕರ ಕೊರತೆ ಹೆಚ್ಚಾಗಿ ಕಾಡ್ತಾ ಇದೆ. ಯಾವೊಬ್ಬ ಶಿಕ್ಷಕರನ್ನು ಕೂಡ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚಿಸೋದಿಲ್ಲ. ಆವತ್ತಿನ ಅವನು ಮಾಡ್ತಾ ಇರುವಂಥ ಸೇವೆಯ ಬಗ್ಗೆ ಕರ್ತವ್ಯ ನಿಷ್ಠೆ ಸೇವೆ ಇರುವುದಿಲ್ಲ. ಇದು ಕೂಡ ಹೆಚ್ಚಾಗಿ ಕಾಣ್ತಾ ಇದೆ. ಕಳೆದ 4-5 ವರ್ಷಗಳ ಹಿಂದೆ ಸಹಜವಾಗಿ ಎಷ್ಟರ ಮಟ್ಟಿನ ಒಂದು ಶಿಕ್ಷಕರ ವರ್ಗ ಎಷ್ಟರ ಮಟ್ಟಿನ ಶಕ್ತಿಯುತವಾಗಿತ್ತು. ಆದರೆ ಇವತ್ತು ಖಂಡಿತವಾಗಿ ಕೂಡ ಎಲ್ಲ ಒಂದು ಅಡ್ವಾನ್ಸ್ ಟೆಕ್ನಾಲಜಿ ಆಗಿರ್ಬೋದು, ಇನ್ಫಾರ್ಮೇಷನ್ ಆಗಿರ್ಬೋದು, ಅಥವಾ ಈ ಒಂದು ಅಪ್ಡೇಟಿಂಗ್ ಟೈಮಲ್ಲೂ ಕೂಡ ನಮ್ಮ ಸರ್ಕಾರಿ ಶಾಲೆಯಲ್ಲಿರುವಂಥ ಶಿಕ್ಷಕರು ಫೇಲ್ ಆಗ್ತಾ ಇದ್ದಾರೆ. ಅವರು ಎಚ್ಚೆತ್ಕೊಳ್ಬೇಕು. ಅವರು ಎಚ್ಚೆತ್ಕೊಂಡು ಯಾವ ರೀತಿಯ ಒಂದು ಶಿಕ್ಷಣವನ್ನು ಮಕ್ಕಳಿಗೆ ಕೊಡಬೇಕು ಅನ್ನೋದನ್ನ ಗಮನ ಹರಿಸ್ಬೇಕು. ಹಾಗೆ ತಮ್ಮ ತಮ್ಮ ಶಾಲೆಯನ್ನು ಹೇಗೆ ಸುಸಜ್ಜಿತವಾಗಿ ಇಟ್ಕೋಬೇಕಂತ ಪ್ರತಿಯೊಬ್ಬ ಶಿಕ್ಷಕರಲ್ಲೂ ಇರಬೇಕು. ಅದು ಇದನ್ನು ಬಿಟ್ಟು ಇದೇ ಕಾಕತಾಳೀಯ ಒಂದು ಶಿಕ್ಷಣ ವ್ಯವಸ್ಥೆ ರೂಪುಗೊಂಡ್ರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲರೂ ಕೂಡ ಖಾಸಗಿ ಶಾಲೆಗೆ ಅವಲಂಬಿತವಾಗಬೇಕಾಗತ್ತೆ. ಈಗೇನು ಕಳೆದ 3-4 ವರ್ಷಗಳಲ್ಲಿ 51,000 ಸರ್ಕಾರಿ ಶಾಲೆಗಳು ಮುಚ್ಚಲಾಗಿದೆ. ಆ 51,000 ಸರ್ಕಾರಿ ಶಾಲೆಗಳನ್ನು ಮುಚ್ಚಿದ್ದೇ ಆದರೆ ಇನ್ನು ಭವಿಷ್ಯದಲ್ಲೂ ಕೂಡ ಇನ್ನೂ ಹೆಚ್ಚಿನ ಶಾಲೆ ಮುಚ್ಚಬಹುದು. ಆಗ ಸಾಮಾನ್ಯವಾಗಿ ಕೆಳವರ್ಗದ, ಬಡವರ್ಗದ ಅಥವಾ ಹಿಂದುಳಿದ ವರ್ಗದ ಎಲ್ಲ ವರ್ಗದ ಮಕ್ಕಳು ಕೂಡ ಖಾಸಗಿ ಶಾಲೆಯಲ್ಲಿ ಓದುವಂಥ ಪರಿಸ್ಥಿತಿ ಬರ್ಬೋದು. ಆ ಸಂದರ್ಭದಲ್ಲಿ ಸಹಜವಾಗಿ ನಾವು ಖಾಸಗೀಕರಣಕ್ಕೆ ದಾಸರಾಗಬೇಕಾಗತ್ತೆ. ಆಗ ಅವರು ಯಾವೊಂದು ಡಿಮ್ಯಾಂಡನ್ನು ಮಾಡ್ತಾರೆ, ಈ ಪ್ರೈವೇಟ್ ಸ್ಕೂಲ್ ಯಾವ ರೀತಿ ಒಂದು ಡಿಮ್ಯಾಂಡನ್ನು ಮಾಡುತ್ತೆ, ಅದನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಮತ್ತು ಅವ್ರು ಎಷ್ಟು ಫೀಸನ್ನು ಕೇಳ್ತಾರೆ ಅಷ್ಟನ್ನು ಕಟ್ಟಲೇಬೇಕಾಗುತ್ತೆ. ಇದರಿಂದ ಒಂದು ಹಿಂದುಳಿದ ವರ್ಗಗಳಿಗಾಗಿರ್ಬೋದು ಅಥವಾ ಬಡವರ್ಗಕ್ಕಾಗಿರ್ಬೋದು, ಇವರಿಗೆ ಒಂದು ದೊಡ್ಡ ಪೆಟ್ಟಂತಲೇ ಆಗ್ಬೋದು. ಯಾಕಂದರೆ ನಾವಿವತ್ತು ನೋಡ್ತಾ ಇದ್ದೇವೆ, ಎಜುಕೇಷನ್ ಅನ್ನೋದು ಒಂದು ಖಾಸಗಿ ಶಾಲೆಯಲ್ಲಿ ಹಣದ ವ್ಯವಸ್ಥೆ ಆಗಿದೆ ಅಥವಾ ಹಣದ ಉದ್ದೇಶದಿಂದ ನಡೆಸ್ತಾ ಇದ್ದಾರೆ. ಎಷ್ಟೊಂದು ಶಾಲೆಗಳು ಅನುದಾನಿತ ಶಾಲೆಗಳನ್ನು ಮಠ ಮಂದಿರಗಳು ನಡೆಸ್ತಾ ಇದೆ. ಆದರೆ ಈ ಖಾಸಗಿ ಶಾಲೆಗಳು ಅದೇ ವಿದ್ಯೆಯನ್ನು ದುಡ್ಡಿಗಾಗಿ ಮಾರ್ತಾ ಇದೆ. ಪ್ರತಿಯೊಂದು ಕೂಡ ಹೆಚ್ಚಿನ ಡೊನೇಷನ್, ಲಕ್ಷ ಲಕ್ಷ ಡೊನೇಷನನ್ನು ಕೇಳ್ತಾ ಇದೆ. ಈ ಲಕ್ಷ ಲಕ್ಷ ಡೊನೇಷನ್ ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, LKG, UKG, M1, M2ಗೆ ಎಷ್ಟರ ಮಟ್ಟಿನ ಲಕ್ಷ ಲಕ್ಷ ಡೊನೇಷನನ್ನು ಕೇಳ್ತಾ ಇದೆ. ಇಷ್ಟೊಂದು ಡೊನೇಷನನ್ನು ನೀಡಿ ಒಂದು ಸಾಮಾನ್ಯ ಬಡವರ್ಗದ ಕುಟುಂಬ ಅಥವಾ ಒಂದು ಮಧ್ಯಮ ವರ್ಗದ ಒಂದು ಕುಟುಂಬ ಹೇಗೆ ಸಾಧ್ಯ ಒಂದು ಲಕ್ಷ ಲಕ್ಷ ಡೊನೇಷನನ್ನು ಕಟ್ಟಿ ತಮ್ಮ ಮಕ್ಕಳನ್ನು ಒಂದು ಪ್ರೈವೇಟ್ ಸ್ಕೂಲ್ನಲ್ಲಿ ಓದ್ಸೋಕ್ಕೆ ಹೇಗೆ ಸಾಧ್ಯ? ನಮ್ಮ ಸರ್ಕಾರಿ ಶಾಲೆಗಳು ಈ ರೀತಿ ಅಭಿವೃದ್ಧಿ ಅನಾಭಿವೃದ್ಧಿ ಕಡೆ ಬಂದರೆ ಅಭಿವೃದ್ಧಿ ಕಡೆ ಹೊಂದಬೇಕಾಗಿರೋದು ಅವಶ್ಯಕವಾಗಿದೆ. ಹಾಗಾಗಿ ತಮ್ಮೆಲ್ಲರೂ ಕೂಡ ಈ ಒಂದು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯನ್ನು ನಾವು ಗಮನದಲ್ಲಿಟ್ಕೊಂಡು ಎಚ್ಚೆತ್ಕೊಂಡು ತಮ್ಮ ತಮ್ಮ ಗ್ರಾಮದಲ್ಲಿರುವಂಥ ಸರ್ಕಾರಿ ಶಾಲೆಗಳನ್ನು ನಾವು ಯಾವ ರೀತಿ ಅಭಿವೃದ್ಧಿಗೊಳಿಸಬೇಕು, ಹಾಗೆ ಯಾವ ರೀತಿ ಅಲ್ಲಿನ ಒಂದು ಏನು ದುಷ್ಪರಿಣಾಮಗಳೇನಿದೆ ಅದನ್ನೆಲ್ಲವನ್ನು ಕೂಡ ನಾವು ಅನುಕೂಲ ಅನನುಕೂಲಗಳನ್ನು ಬಗೆಹರಿಸಿ ಉತ್ತಮವಾದ ಶಿಕ್ಷಣ ವಾತಾವರಣವನ್ನು ನಮ್ಮ ಮಕ್ಕಳಿಗೆ ನೀಡಬೇಕೆಂದು ನಾನು ಈ ಮೂಲಕ ತಿಳಿಸ್ತೇನೆ. ಹಾಗೆ ಯಾವ ಒಂದು ಸರ್ಕಾರಿ ಶಾಲೆಗಳು ಏನು ಈ ಮಟ್ಟದಲ್ಲಿ ಮುಚ್ಚಲಾಗ್ತಾ ಇದೆ, ಇದನ್ನು ತಡಿಬೇಕು. ಹಾಗೆ ನಮ್ಮ ಸರ್ಕಾರವು ಕೂಡ ಮುಂದಿನ ಕಾರ್ಯಕ್ರಮಗಳಲ್ಲಿ ಸರ್ಕಾರಿ ಶಾಲೆಗಳ ಬಗ್ಗೆ ಗಮನ ಹರಿಸ್ಬೇಕು. ಇಲಾಖೆಯಲ್ಲಿರುವಂಥ ಭ್ರಷ್ಟಾಚಾರವನ್ನು ಮೊದಲು ಹೋಗಲಾಡಿಸ್ಬೇಕು. ಹಾಗೆ ಶಿಕ್ಷಕರಿಗೆ ಇನ್ನೂ ಹೆಚ್ಚಿನ ಕಟ್ಟುನಿಟ್ಟಾದ ನಿಯಮಗಳನ್ನು ತರಬೇಕು. ಹಾಗೂ ಶಿಕ್ಷಕ ವರ್ಗ ಇನ್ನೂ ಹೆಚ್ಚಿನ ಶ್ರಮವನ್ನು ಹಾಕಬೇಕು ಅಂತ ಒಂದು ನಿಯಮಗಳನ್ನು ತರಬೇಕು. ಹಾಗೆ ಮೂಲಭೂತ ಸೌಕರ್ಯಗಳನ್ನು, ಸಮಸ್ಯೆಗಳನ್ನು ನಿಭಾಯಿಸಬೇಕು. ಇವೆಲ್ಲವನ್ನು ಮಾಡಿದ್ದೇ ಆದರೆ ನಮ್ಮ ಸರ್ಕಾರಿ ಶಾಲೆಗಳು ಕೂಡ ಭವಿಷ್ಯದಲ್ಲಿ ಉತ್ತಮ ಶಾಲೆಗಳಾಗಿ ಮುಂದುವರಿತವೆ. ಹಾಗೂ ಹಿಂದುಳಿದ ಕೆಳವರ್ಗದ ಮತ್ತು ಮಧ್ಯಮ ವರ್ಗದ ಜನರ ಮಕ್ಕಳ ಭವಿಷ್ಯಕ್ಕೂ ಕೂಡ ಈ ಒಂದು ಸರ್ಕಾರಿ ಶಾಲೆಗಳಿಂದ ಉಪಯೋಗವಾಗುತ್ತದೆ. ಧನ್ಯವಾದಗಳು.